ಹಾಯ್, ನಾನು ಶ್ರೀಕಾಂತ್ ಅಂತ ದಾವಣಗೆರೆಯಿಂದ ಬಂದಿದ್ದೇನೆ. ಪರ್ಟಿಕ್ಯುಲರ್ ನಾನು ಎಂಪ್ಲಾಯಿ, ನಾನು I T employee. So ಇನ್ಫೋಸಿಸಲ್ಲಿ work ಮಾಡ್ತಾ ಇದ್ದೀನಿ. ಸೊ ನನಗೆ ತುಂಬ ವರ್ಷದಿಂದ ಆಗಿರಲಿ, ಮಂತ್ಸ್ ಅಂತಲೇ ಅನ್ಕೋಬೋದು, ಇಲ್ಲ ವರ್ಷನೇ ಅನ್ಕೋಬೋದು, ನನಗೆ ಈ ಮಶ್ರೂಮ್ ಫಾರ್ಮಿಂಗ್ ಅಂತ ಮಾಡಬೇಕು ತುಂಬ ಆಸೆ ಇತ್ತು. ಸೊ ನನಗೂ ಟೆನ್ ಕ್ರಾಸ್ ಟೆನ್ ಕ್ರಾಸ್ ಅಷ್ಟು ಸೈಜಲ್ಲಿ ಮನೆ ಇದೆ ಒಂದು ಜಾಗ ಸ್- ಬೆಳೆಸೋದಕ್ಕೆ ಅಂತ. ಸೊ ಬೆಳೆಸ್ಬೋದಾ ಬೆಳೆಸಬಾರ್ದು ಅನ್ನೋದು ತುಂಬ ಡೌಟ್ಸಲ್ಲಿತ್ತು. ತುಂಬ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅಂದಿದ ತಕ್ಷಣ ಇನ್ಸ್ಟಾಗ್ರಾಮ್ಸ್ ಆಗಿರಲಿ, ಯೂಟ್ಯೂಬಲ್ಲಿ ಅಲ್ಲೆಲ್ಲ ಹೇಳ್ತಾರೆ, ಜಸ್ಟ್ ಸಣ್ಣ ಜಾಗದಲ್ಲಿ ನೀವು ಲಕ್ಷಗಟ್ಟಲೆ ಬೆಳೆಸ್ಬೋದು, ದುಡ್ಡು ಮಾಡ್ಕೋಬೋದು, ಹಂಗೆ ಮಾಡ್ಬೋದು, ಹಿಂಗೆ ಮಾಡ್ಬೋದು. ಅದು ತುಂಬ ಥಾಟ್ಸ್ ಮಾಡ್ಬೋದು ಅಂತ ಕೆಲವೊಬ್ರು ಅಂತಾರೆ, ಕೆಲವೊಬ್ರು ಮಾಡೋಕ್ಕಾಗಲ್ಲ ಅಂತಾರೆ. ಇದು ಒಂದು ಥಾಟ್ಸ್ ನಮಗೆ ಬೇಕು ಅಂದಿದ ತಕ್ಷಣ ಏನು ಯೋಚನೆ ಮಾಡಲಿಲ್ಲ. ಸೊ ನಾನು ಫಸ್ಟ್ ಹೋಗಿದ್ದೆ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಿಗೆ ಹೋದರೆ ನಮಗೆ ಸಪೋರ್ಟ್ ಸಿಕ್ಕೇ ಸಿಗುತ್ತೆ ಅಂತೇಳಿ. ಸೊ ಅದಕ್ಕೆ ದಾವಣಗೆರೆಯಲ್ಲಿ ಆ, ತೋಟಗಾರಿ ಇಲಾಖೆಯಲ್ಲಿ ಹೋದಾಗ ನಮಗೆ ಲೋಹಿತ್ ಸರ್ ಅವ್ರ ನಂಬರ್ ಸಿಕ್ಕಿತ್ತು. Siri mushrooms ಅಂತ ಇದೆ, ಅವರು ಲೋಹಿತ್ ಅವ್ರು ಮಾತಾಡ್ತಾರೆ ಅಂತೇಳಿ ಜಸ್ಟ್ ಅವತ್ತಿನ ದಿವಸ ಕಾಲ್ ಮಾಡಿ ವಿಚಾರಿಸಿದಾಗ ಏನು ಇಂಪಾರ್ಟೆನ್ಸ್ ಇದೆ, ಎದಕ್ಕೆ ಬೆಳೀತಿದ್ದೀರಾ ಅನ್ನೋದ್ರ ಬಗ್ಗೆ ನನಗೆ ಇಂಪಾರ್ಟೆನ್ಸ್ ಆಗಿ ಕೊಟ್ಟಿದ್ರು. ಸೊ ಇನ್ವೆಸ್ಟ್ಮೆಂಟಲ್ ಕಾಸ್ಟ್ ಆಗಿರಲಿ, ಗ್ರೋತ್ ಕಾಸ್ಟ್ ಆಗಿರಲಿ, ಇವಾಗ ಮಾರ್ಕೆಟಿಂಗ್ ಸ್ಟ್ರಾಟಜೀಸ್ ಇಂಪಾರ್ಟೆಂಟ್ ಏನಿದೆ ಅನ್ನೋದ್ರ ಬಗ್ಗೆ ಅವರು ಹೆಲ್ಪ್ ಮಾಡ್ತೀನಿ ಅಂತ ಅಂದರು. ಸೊ ನಾನು ಆಸ್ ಎ ಸ್ಯಾಟರ್ಡೆ ಸಂಡೇ ನನಗೆ ಸರ್ ಫ್ರೀ ಇರುತ್ತೆ ಸರ್, ನನಗೆ ಹೆಲ್ಪ್ ಮಾಡಿ ಅಂದರೆ ಅವ್ರು ಇವೊಂದು ಅವ್ರ ಬ್ಯುಸಿ ಶೆಡ್ಯೂಲಲ್ಲಿ ಕೂಡ ನನಗೆ ಸಂಡೇ ಹೊತ್ತು ಬನ್ನಿ ನಾನು ಟ್ರೈನ್ ಮಾಡ್ಕೊಡ್ತೀನಿ ಅಂತ ಹೇಳಿದರು. ಸೊ ಇವತ್ತು ನಿನ್ನೆ ನೈಟ್ ನಾನು ಕನ್ಫರ್ಮೇಷನ್ ಕೇಳಿದ್ರು ಕೂಡ ಇವತ್ತು ಬನ್ನಿ ನಾನು ಮಾಡ್ತೀನಿ ಅಂತ ಹೇಳಿ ಇವತ್ತು ಕರೆಸಿದ್ರು. ನನಗೆ ಪರ್ಟಿಕ್ಯುಲರ್ಲಿ ನನಗೆ ಎಷ್ಟೊಂದು ಥಾಟ್ಸ್ ಇತ್ತು, ಬೆಳಿಬೋದಾ ಬೆಳಿಬಾರ್ದಾ, ಈ ಫೀಲ್ಡಿಗೆ ಎಂಟ್ರಿ ಆಗಬೇಕಾ ಬೇಡ ಅನ್ನೋದು ಇಂಪಾರ್ಟೆಂಟು. ಅದಾಗಿದ್ಮೇಲೆ ನಮಗೆ ಬೆಳ್ಸೋಕ್ಕಾಗುತ್ತಾ ಇಲ್ಲ ಅನ್ನೋದು ಇಂಪಾರ್ಟೆಂಟ್ ಇರುತ್ತೆ. ನೆಕ್ಸ್ಟ್ ಮಾರ್ಕೆಟಿಂಗ್ ಮಾಡೋಕ್ಕಾಗುತ್ತಾ ಅನ್ನೋದು ಇರುತ್ತೆ. ಈ ಮೂರನ್ನು ತುಂಬ ಕ್ಲಿಯರಾಗಿ ನಮಗೆ ಎಕ್ಸ್ಪ್ಲನೇಷನ್ ಇವತ್ತು ಸಿಕ್ತು ಅಂತ ಹೇಳಿ ಇಷ್ಟಪಡ್ತೀನಿ. ಸೊ ಫಸ್ಟ್ ಯಾವ ಟೈಪಲ್ಲಿ ಮಶ್ರೂಮ್ಸ್ ಇದ್ದಾವೆ, ಅದ್ರಾಗ ಯಾವ್ದು ನಾವು ಬೆಳೆಸ್ಬೋದು, ಯಾವ್ದು ಬೆಳೆಸಬಾರ್ದು, ಪಾಯ್ಸನಸ್ ಯಾವ್ದಿದಾವೆ, ನಮಗೆ ಆರಾಮಾಗಿ ಬೆಳಿಬೋದಾಗಿರೋದಾಗಿರಲಿ, ಟೆಂಪ್ರೇಚರ್ ನಿಮ್ಮೂರ ಸೈಡ್ ಯಾವ್ದಿದೆ, ಪರ್ಟಿಕ್ಯುಲರ್ಲಿ ಈಗ ನಾವು ಅಂತೀವಿ ಬೆಳೆ ಈಗ ಬಳ್ಳಾರಿ ಅಂತ ಬಂದಿದ ತಕ್ಷಣ ಅಲ್ಲಿದ್ದ ಟೆಂಪ್ರೇಚರೇ ಬೇರೆ ಇದೆ. ಸೊ ಅದಕ್ಕೆ ಟೈಪ್ಸ್ ಆಫ್ ಮಶ್ರೂಮ್ಸ್ ಬೇರೆದು ಬೆಳಿಬೋದು. ಇಲ್ಲ ದಾವಣಗೆರೆ ಅಂದಿದ ತಕ್ಷಣ ಅಲ್ಲಿ ಸ್ವಲ್ಪ ಕಡಿಮೆ ಇದೆ, ಈ ವಾತಾವರಣದಲ್ಲಿ ಇದು ಮಾಡ್ಬೋದು, ಮೇಂಟೈನ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಫಸ್ಟ್ ಇಂಪಾರ್ಟೆನ್ಸ್ ನಮಗೆ ಹೇಳ್ಕೊಟ್ಟಿದ್ರು. ಹ್ಯುಮಿಡಿಟಿ ಕಂಟ್ರೋಲ್ ಮಾಡೋದಾಗಿರಲಿ, ಮಶ್ರೂಮ್ ಗ್ರೋತಿಗೆ ಯಾವ್ದು ಇಂಪಾರ್ಟೆಂಟು ಟೈಪ್ಸ್ ಅನ್ನೋದು. ನೆಕ್ಸ್ಟ್ ಬಂದುಬಿಟ್ಟು ಇವಾಗ ಆಯಿಸ್ಟರ್ ಮಶ್ರೂಮ್ಸ್ ಬಗ್ಗೆ ನಾನು ಪರ್ಟಿಕ್ಯುಲರ್ಲಿ ಇಷ್ಟಪಟ್ಟೆ, because ನಮ್ಮ ದಾವಣಗೆರೆನಾಗೆ thirty to forty degree temperature ಇರೋದ್ರಿಂದ ಬೆಳೆಸ್ಬೋದು ಅನ್ನೋದ್ರ ಬಗ್ಗೆ. ಸೊ ಸರ್ ಅದ್ರಾಗೆ three types of paddings growth ಮಾಡೋದ್ರ ಬಗ್ಗೆ ಹೇಳಿದರು. ಒಂದು ಬಂದು ಆ, ಹುಲ್ಲಲ್ಲಿ ಬೆಳೆಸೋದಾಗಿರಲಿ, ಇನ್ನೊಂದು ಕಾ ಇದು ಕಾರ್ನ್ ಕಬ್ ಆಗಿರಲಿ, ಇನ್ನೊಂದು Pellets ಅಲ್ಲಿ ಗ್ರೋತ್ ಮಾಡೋದ್ರ ಬಗ್ಗೆ ಹೇಳಿದರು.
Pellets.
ಸೊ ಪೆಲೆಟ್ಸ್ ಅಂತ ಅಂದಿದ ತಕ್ಷಣ ಅದ್ರದ್ದೇ ಒಂದು ಅಡ್ವಾಂಟೇಜಸ್ ಇದಾವೆ, ಕೆಲವೊಂದು ಡಿಸ್ಅಡ್ವಾಂಟೇಜಸ್ ಇದೆ. ಗ್ರಾಸ್ ಅಂದಿದ ತಕ್ಷಣ ಅದ್ರದ್ದು ಒಣ ಹುಲ್ಲು ಅಂತೀವಲ್ಲ, ಸೊ ಅದ್ರದ್ದು ಅಡ್ವಾಂಟೇಜಸ್ ಇದೆ, ಡಿಸ್ಅಡ್ವಾಂಟೇಜ್. ಸೊ ಪರ್ಟಿಕ್ಯುಲರ್ಲಿ ಯಾವ್ದು ನಿಮ್ಮ ಸೈಡ್ ಅವೈಲಬಿಲಿಟಿ ಇದೆ, ಸೊ ಯಾವ್ದು ಮಾಡಿದರೆ ನಮಗೆ ಚೆನ್ನಾಗಾಗುತ್ತೆ ಅನ್ನೋದ್ರ ಬಗ್ಗೆ ಅದೊಂದು ಇಂಪಾರ್ಟೆನ್ಸ್ ಕೊಟ್ಟರು. ಸೊ I personally believe ಗ್ರಾಸಲ್ಲಿ ತುಂಬ ಚೆನ್ನಾಗಿದೆ ಅಂತ ಗೊತ್ತಾಯಿತು. ಇಫ್ ನಿಮಗೆ ಅವೈಲಬಿಲಿಟಿ ಗ್ರಾಸ್ ಸಿಗ್ತಾ ಇಲ್ಲ ಅಂದಿದ ತಕ್ಷಣ ನನಗೆ ಕಾರ್ನ್ ಕಬ್ಬಿಗೆ ಎಂಟ್ರಿ ಆದರೆ ಚೆನ್ನಾಗಿ ಅಂತ ಅಂದರು. ಇವನ್ then ಪೆಲೆಟ್ಸ್ಗಿಂತ ಸ್ವಲ್ಪ ಬೆಟರ್ ಆಪ್ಷನ್ ಅಂತ. ಸೊ ಡಿಸೀಸಸ್ ರಿಲೇಟೆಡ್ ಯಾಕೆ ಇವೆರಡು ಸಜೆಸ್ಟ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದರು. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಮಾರ್ಕೆಟಿಂಗ್ ಮಾಡೋದ್ರ ಬಗ್ಗೆ. ಸೊ ಈಗ ನೀವು ಒನ್ ಡೇಯಲ್ಲಿ ಫೈವ್ ಕೆ ಜಿನೋ ತ್ರೀ ಕೆ ಜಿನೋ ನೀವು ಡ್ಯೂರೇಷನಲ್ಲಿ ಗ್ರೋ ಮಾಡ್ತಾ ಇರ್ತೀರಾ. ಸೊ ಅದು ಬಂದ್ಬಿಟ್ಟು ಇನ್ನೊಬ್ರಿಗೆ ಸೆಲ್ ಮಾಡ್ತಾ ಇರ್ತೀರಾ. ಸಡನ್ನಾಗಿ ಏನೋ ಈಗ ಯಾರು ಅವೈಲಬಿಲಿಟಿ ಇಲ್ಲ, ಇಲ್ಲ ಗ್ರೋತ್ ಜಾಸ್ತಿ ಆಗಿದೆ ಅಂದಿದ ತಕ್ಷಣ ಸೊ ಅದನ್ನು ಡೆಡ್ ಆಗುತ್ತೆ ಅಂತ ಅನ್ನೋ ತಲೆಗಿರೋದನ್ನ, ಸೊ ಸರ್ ಹೇಗೆ ಅದನ್ನು ಡ್ರೈ ಮಾಡೋದು, ಹೇಗೆ ಸೆಲ್ ಮಾಡ್ಬೋದು, ಇಲ್ಲ ಪ್ಯಾಕೇಜಿಂಗ್ ಮಾಡಿಡ್ಬೋದು, ಅದ್ರ ಬಗ್ಗೆ ಹೇಳಿದರು. ಸೊ ಮೋಸ್ಟ್ ಇಂಪಾರ್ಟೆಂಟ್ ನಾವು ಕಸ್ಟಮರ್ಸಿಗೆ ಹೇಗೆ ಸೆಲ್ ಮಾಡ್ತೀವಿ, ಹೇಗೆ ಮಾರ್ಕೆಟಿಂಗ್ ಮಾಡ್ತೀವಿ ಅನ್ನೋದ್ರ ಇಂಪಾರ್ಟೆನ್ಸ್ ಇರುತ್ತೆ. ಸೊ ಅದನ್ನು ಎಕ್ಸ್ಪ್ಲೈನ್ ಮಾಡೋದು. The last and list ಅಂತ ಹೇಳಕ್ ಬಂದರೆ, ಉಳಿದಿರೋ ಒಂದು ರೆಸಿಡ್ಯೂಸ್ನ ಕಾಂಪೋಸ್ ಮಾಡೋದು. ಸೊ ಎಲ್ಲಿ ಬೇಕು ಅಲ್ಲಿ ಬಿಸಾಕೋದು ಅನ್ನೋದಕ್ಕಿಂತ ಅದನ್ನು ಯಾವ ರೀತಿಯಲ್ಲಿ ಏನೇನು ಮಿಕ್ಸ್ ಮಾಡಿಬಿಟ್ಟು ಅದನ್ನು ನೆಕ್ಸ್ಟು ಫಾರ್ಮರ್ಸಿಗೆ ಯೂಸ್ ಆಗಂಗೆ, ಯಾವುದು ವೇಸ್ಟ್ ಆಗಿಲ್ದಂಗೆ ಹೆಲ್ಪ್ ಆಗುತ್ತೆ ಅನ್ನೋದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ರು. So overall this was one day. ಅದರಲ್ಲಿ ಎಷ್ಟೊಂದು ಎಕ್ಸ್ಪ್ಲೈನ್ ಮಾಡಿದರು. ಸೊ ಸರ್ ಇವತ್ತಿಗೂ ಹೇಳ್ತಾರೆ, ನೀವು ಎಷ್ಟು ತಿಂಗಳಲ್ಲ ಎಷ್ಟು ವರ್ಷ ಆದ್ರೂ, ನೀವು ಏನೇ ಕಷ್ಟ ಆದರೂ ನಮಗೆ ಜಸ್ಟ್ ಕಾಲ್ ಮಾಡಿ, ನಾನು ಸಪೋರ್ಟ್ ಮಾಡ್ತೀನಿ ಏನೇ ಇದ್ರೂ ಅಂತ. So thank you, thank you Siri ಮಶ್ರೂಮ್ಸಿಗೆ ಅಂತ ಹೇಳ್ತೇನೆ. Thank you.